ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ. ಇವತ್ತಿನ ಒಂದು ಚಟ್ನಿ ರೆಸಿಪಿ ಇಂದು ಟೊಮೆಟೊ ಕಾಯಿ ಚಟ್ನಿ. ಉತ್ತರ ಕರ್ನಾಟಕದ ಕಡೆ ಇದು ಸ್ಪೆಷಲ್ಲ. ಇದನ್ನು ನಾವು ಹೇಗೆ ರೀತಿ ಮಾಡ್ತೀವಿ ಅಂತ ಕಾಸು ನಿಮಗೆ ಹೇಳತನು. ಈ ಚಟ್ನಿಗೆ ಟೊಮೆಟೊ ಕಾಯಿ, ಶೇಂಗಾ ಕಾಳು, ಒಂದು ರುಚಿ ತಕ್ಕಷ್ಟು ನಿಮಗೆ ಹಸಿಮೆಣಸಿನ್ಕಾಯಿ, ಕರಿಬೇವು, ಸ್ವಲ್ಪ ಬೆಳ್ಳುಳ್ಳಿ, ಆಮೇಲೆ ಒಂದು ಸ್ವಲ್ಪ ಅಲ್ಲ, ಇದನ್ನೆಲ್ಲ ತೊಗೊಂಡು ಶೇಂಗಾ ಕಾಳು ಫಸ್ಟಿಗೆ ಹುರ್ಕೋಬೇಕು ಅದನ್ನು. ಅಂದರೆ ಹಂಗೆ ಹಸಿ ಹಾಕಿದ್ರೆ ಚಲೋ ಆಗಂಗಿಲ್ಲ. ಅದಕ್ಕೆ ಇದನ್ನೊಂದು ಸ್ವಲ್ಪ ಹುರ್ಕೊಂಡು ಆಮೇಲೆ ನಾ ಇದಕ್ಕೊಂದು ಸ್ವಲ್ಪ ಕೊಬ್ಬರಿ ತೊಗೊಂಡನು, ಆವಾಗಲೇ ತೋರ್ಸೋಕ್ಕಾಗಲಿಲ್ಲ. ಅವನು ಎರಡನ್ನೂ ಹುರಿದ್ನಿ. ಕೊಬ್ಬರಿ ಮತ್ತು ಶೇಂಗಾ ಕಾಳು, ಜೀರಿಗೆ ಒಂದು ಸ್ವಲ್ಪ ತೊಗೊಳ್ಳೋದು. ಅವ್ನು ಹುರಿದು ಸಪ್ರೇಟ್ ತೆಗೆದಿಟ್ಕೊಂಡು ಕಾಸ ಇದಕ್ಕೆ ನಿಮಗೆ ಎಷ್ಟು ಬೇಕಲ್ಲ ಅಷ್ಟು ಹಸಿಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಮೊದಲ ಹಾಕ್ರಿ. ಅಂದ್ರೆ ಅವು ಟೊಮೆಟೊ ಕಾಯ್ದೊಳಗೆ ನೀರಿನ ಅಂಶ ಬರ್ತೈತಿ, ಹುರಿಯಂಗಿಲ್ಲ. ಅವನೊಂದು ಸ್ವಲ್ಪ ಬಿಸಿ ಮಾಡಿದ್ದಿಂದ ಆ ಟೊಮೆಟೊ ಕಾಯಿ ಹಾಕಿ ಹಿಂಗೆ ಹೊಳೆ ಹೊಳೆ ಒಂದು ಚಮಚ ಸಹಾಯದಿಂದ ತಿರುಗಿಸ್ಕೊಂತ ಅವನ್ನ ಹುರಿಬೇಕು. ಚಂದಾಗ ಹುರಿಬೇಕು ಟೊಮೆಟೊ ಕಾಯಿ. ಹಿಂಗೆ ಒಂದು ಸ್ವಲ್ಪ ಹುರಿದ್ರೆ ಅದು ಭಾಳ ಹುಳಿ ಆಗ್ತೈತಿ. ಈ ರೀತಿ ಹುರಿದ ಕಾಸ ಅದು ಉಳ್ಳಾಗಡ್ಡಿ, ಕರಿಬೇವು, ಬೆಳ್ಳುಳ್ಳಿ ಎಲ್ಲ ಏನಿರ್ತೈತಲ್ಲ ಅದನ್ನೊಳಗೆ ಇದ್ರೊಳಗೆ ಹಾಕಿ ಕಾಸ ಮುಚ್ಚೆ ತೆಗೆದಿಟ್ಟು ಬಿಡ್ಬೇಕು. ಆರಿದ್ದಿಂದ ಇದಕ್ಕೊಂದು ಸ್ವಲ್ಪ ಬೆಲ್ಲ, ಅರಿಶಿನ, ಉಪ್ಪು ಹಾಕಿ ಕಾಸು ನಾನು ಅದನ್ನು ಮಿಕ್ಸಿ ಒಳಗೆ ಪೇಸ್ಟ್ ಮಾಡ್ಕೋಕೆ ರೆಡಿ ಮಾಡ್ಕೊಂಡು. ಮೊದಲಿಗೆ ನಾನು ಜೀರಿಗೆ ಮತ್ತು ಕೊಬ್ಬರಿ ಪುಡಿ ಮಾಡೀನಿ. ಅಂದ್ರೆ ಅದು ಕೊಬ್ಬರಿ ಹೋಳು ಹೋಳಿತ್ತು, ನೀವು ತುರಿದಿದ್ರೆ ಅದನ್ನೂ ಹಾಕ್ಕೋಬೋದು. ಆಮೇಲೆ ಅದಕ್ಕೆ ಶೇಂಗಾ ಕಾಳು ಹಾಕಿ ಕಾಸ ಈ ಥರ ತರಿ ತರಿ ಮಾಡೇ ತೆಗೆದಿಟ್ಕೊಂಡು. ಆಮೇಲೆ ಅದೇ ಜಾರಿಗೆ ಇದೇನು ಟೊಮೆಟೊ ಹಣ್ಣು ಮೆಣಸಿನ್ಕಾಯಿ ಹುರಿದಿರ್ತಲ್ಲ ಅದನ್ನು ಈ ರೀತಿ ಪೇಸ್ಟ್ ಮಾಡ್ಕೊಂಡು ಮಾಡಿದ್ರೆ ಚಟ್ನಿ ಆಯಿತು. ಇದಕ್ಕೊಂದು ಸಣ್ಣದು ಒಗ್ಗರಣೆ ಕೊಡ್ತಾನು. ಅಂದ್ರೆ ಒಗ್ಗರಣೆ ಕೊಟ್ಟರೆ ಟೇಸ್ಟ್ ಹೆಚ್ಚಾಗ್ತೈತಿ, ಚಲೋ ಆಗ್ತೈತಿ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿ ಸಾಸ್ವೆ, ಜೀರಿಗೆ, ಒಂದು ಸ್ವಲ್ಪ ಹಿಂಗ, ಕೊತ್ತಂಬರಿ, ಕರಿಬೇವು ಹಾಕಿ ಅದನ್ನು ಚಟ್ನಿ ಏನು ಮಾಡಿರ್ತವಲ್ಲ ಅದನ್ನಷ್ಟು ಹಾಕಬೇಕು. ಲಾಸ್ಟಿಗೆ ಪುಡಿ ಹಾಕಬೇಕು. ಇದೇನು ಮಿಕ್ಸಿ ಒಳಗೆ ಚಟ್ನಿ ಮಾಡ್ಕೊಂಡಿರ್ತವಲ್ಲ ಅದನ್ನಷ್ಟು ಫಸ್ಟ್ ಹಾಕಿ ಕಾಸ ಒಂದು ಸ್ವಲ್ಪ ಕೈಯಾಡಿಸಿ ಆಮೇಲೆ ಇದನ್ನೇನು ಕೊಬ್ಬರಿ, ಶೇಂಗಾ ಕಾಳು, ಜೀರಿಗೆ ಪುಡಿ ಏನು ಮಾಡ್ಕೊಂಡಿರ್ತವಲ್ಲ ಅದನ್ನು ಹಾಕಿ ಒಂದು ಸ್ವಲ್ಪ ತಿರುವಿರ ಚಟ್ನಿ ರೆಡಿ ಆಯಿತು. ಇದು ಉತ್ತರ ಕರ್ನಾಟಕದ ಸ್ಪೆಷಲ. ಇದು ರೊಟ್ಟಿ, ಚಪಾತಿ, ಅನ್ನ ಎಲ್ಲದಕ್ಕೂ ಹೊಂತೈತಿ. ಎಲ್ಲರೂ ಈ ಥರ ನೀವು ಟೊಮೆಟೊ ಕಾಯಿ ಚಟ್ನಿ ಮಾಡಿಕೊಂಡು ನೋಡಿರಿ, ನಿಮಗೆಲ್ಲರಿಗೂ ತುಂಬ ಇಷ್ಟ ಆಗ್ತೈತಿ. ಮತ್ತು ಇದನ್ನು ಚಟ್ನಿ ಯಾವಾಗಾದ್ರೂ ಫ್ರಿಜ್ನಾಗ ಒಂದು ಡಬ್ಬಿ ಒಳಗೆ ಮಾಡಿ ಇಟ್ಕೊಂಡ್ರೆ ಬೇಕಾದಾಗ ಹಚ್ಕೊಂಡು ತಿನ್ಬೋದು. ಈ ರೀತಿ ನೀವು ಚಟ್ನಿ ಮಾಡ್ಕೊಂಡು ಎಲ್ಲರೂ ನೋಡಿರಿ. ನನ್ನ ಎಲ್ಲ ಅಡುಗೆ ವಿಡಿಯೋಗಳು ಇಷ್ಟ ಆಗತೈತೆ ಅಂತ ತಿಳ್ಕೊಂಡನು ನಿಮ್ಗೆ ಎಲ್ಲರೂ ಲೈಕ್ ಮಾಡತ್ತೀರಿ, ಶೇರ್ ಮಾಡತ್ತೀರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸಾತ್ತೀರಿ. ಇದೇ ರೀತಿ ನಿಮ್ಮೆಲ್ಲರ ಸಪೋರ್ಟ್ ನನ್ನ ಮೇಲೆ ಹೀಗೆ ಇರಲಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you.